ಹಾಯ್ ಫ್ರೆಂಡ್ಸ್, Cooking Hutಗೆ ಸ್ವಾಗತ. ಇವತ್ತೊಂದೊಳ್ಳೆ ಹೆಲ್ದಿಯಾಗಿರುವಂತಹ ದೋಸೆಯನ್ನು ಮಾಡ್ತಾಯಿದ್ದೀನಿ. ಅದು ಸಾಮೆ ಅಕ್ಕಿ, ಲಿಟಲ್ ಮಿಲೆಟ್ಸ್. ಅದರಿಂದ ಇವತ್ತು ದೋಸೆ ಮಾಡ್ತಾಯಿದ್ದೀನಿ. ಎರಡು ರೀತಿಯಾಗಿ ಮಾಡ್ತಾಯಿದ್ದೀನಿ ದೋಸೆನ. ಮಸಾಲೆ ದೋಸೆ ಥರನೂ ಮಾಡ್ತಾಯಿದ್ದೀನಿ, ಕ್ರಿಸ್ಪಿಯಾಗಿರುವಂಥ ಹಾಗೆ ಸಾಫ್ಟ್ ಆಗಿರುವಂತಹ ದೋಸೆ ಕೂಡ ಇದೆ. ಬನ್ನಿ, ನನ್ನ ಚಾನಲ್, ನನ್ನ ರೆಸಿಪೀಸ್ ನಿಮಗೆ ಇಷ್ಟ ಆಗ್ತಾಯಿದೆ ಅಂದರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ಸ್ ಕೂಡ ಮಾಡಿ. ಹಾಗೆ ಇಲ್ಲಿ ಇದರೊಟ್ಟಿಗೆ ನಾನು ಚಿಕನ್ ಕರಿಯನ್ನು ಮಾಡಿದ್ದೀನಿ. ಚಿಕನ್ ಕರಿ ರೆಸಿಪಿಯನ್ನು ತೋರಿಸಿಲ್ಲ, ನೀವು ಬೇಕಂತ ಕಮೆಂಟ್ ಮಾಡಿದ್ರೆ ನಾನು ಈ ಒಂದು ಚಿಕನ್ ಕರಿ ರೆಸಿಪಿನ ಶೇರ್ ಮಾಡ್ತೀನಿ. ಬನ್ನಿ, ಈ ಒಂದು ರೆಸಿಪಿನ ನೋಡೋಣ. ಇಲ್ಲಿ ನೋಡಿ, little millet ಸಾಮೆ ಅಕ್ಕಿ, ಇದನ್ನು ಇವಾಗ ಉಪಯೋಗಿಸಿ ದೋಸೆಯನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು 3/4 ಕಪ್ಪಷ್ಟು ಸಾಮೆ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ಹಾಗೆ ತುಂಬಾ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಕೊಲೆಸ್ಟ್ರಾಲ್ ಎಲ್ಲ ಕಡಿಮೆ ಮಾಡುತ್ತೆ. ಹಾಗೆ ಇದರೊಟ್ಟಿಗೆ 1/4 ಕಪ್ಪಷ್ಟು ಉದ್ದಿನಬೇಳೆಯನ್ನು ಹಾಕ್ತಾಯಿದ್ದೀನಿ. ಒಂದು 2ರಿಂದ 3 ಸ್ಪೂನಷ್ಟು ಕಡಲೆಬೇಳೆಯನ್ನು ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಸ್ವಲ್ಪ 2ರಿಂದ 3 ಚಮಚದಷ್ಟು ನಾನು ಕಡಲೆಬೇಳೆಯನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಮೆಂತ್ಯವನ್ನು ಹಾಕ್ತಾಯಿದ್ದೀನಿ. ಮೆಂತ್ಯವನ್ನು ಹಾಕಿ ಇದನ್ನು ಇವಾಗ 2ರಿಂದ 3 ಸತಿ ನಾನು ಚೆನ್ನಾಗಿ ವಾಶ್ ಮಾಡಿ ಒಂದು 5ರಿಂದ 6 ಗಂಟೆಗಳ ಕಾಲ ಇದನ್ನು ನೆನೆಸ್ತಾ ಇದ್ದೀನಿ. ಈ ಥರ 5ರಿಂದ 6 ಗಂಟೆ ಮೆಲೆಟ್ಸ್ ಇದ್ದಾಗ ನೆನೆಸ್ಬೇಕಾಗತ್ತೆ. ಹಾಗಾಗಿ ಇದಕ್ಕೆ ಇವಾಗ ಒಂದು ಸ್ವಲ್ಪ ಅನ್ನವನ್ನು ಹಾಕಿದ್ದೀನಿ. ಇದಕ್ಕೆ ಒಂದು ಮುಷ್ಟಿಯಷ್ಟು ಅನ್ನವನ್ನು ಹಾಕಿದ್ದೀನಿ. ಹಾಕಿ ಇವಾಗ ರುಬ್ಕೊಳ್ಳೋಣ. ಅನ್ನದ ಬದಲಾಗಿ ನೀವು ಇಲ್ಲಿ ಅವಲಕ್ಕಿ ಬರುತ್ತಲ್ಲ, ಅದನ್ನು ಸಹ ಹಾಕ್ಬೋದು. ಅದನ್ನು ಹಾಕಿ ಚೆನ್ನಾಗಿ ರುಬ್ಬಿ ನಾನಿವಾಗ ಇದನ್ನು ರಾತ್ರಿ ಇಡೀ ಇವಾಗ ಫರ್ಮೆಂಟ್ ಆಗೋಕ್ಕೋಸ್ಕರ ಬಿಟ್ಟಿದ್ದೀನಿ. ಹಾಗೆ ಬೆಳಗ್ಗೆ ನೋಡಿ ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಇದಕ್ಕೆ ಸೋಡಾ ಎಲ್ಲ ಏನೂ ಹಾಕೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಉಪ್ಪನ್ನು ಬೆರೆಸ್ಕೊಂಡು ದೋಸೆಯನ್ನು ಮಾಡ್ಕೋಬೋದು ಅಷ್ಟೇ. ಜಸ್ಟ್ ಇಲ್ಲಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಮಿಕ್ಸ್ ಮಾಡಿ ಚೆನ್ನಾಗಿ ಇದನ್ನು ಸ್ವಲ್ಪ ಹೊತ್ತು ನೋಡಿ ಈ ಥರ ಮಿಕ್ಸ್ ಮಾಡಿ. ಹಾಗೆ ಇದು ತುಂಬ ಗಟ್ಟಿಯಾಗಿ ಬಂದಿದೆ. ಒಂದು ಸ್ವಲ್ಪ ಒಂದು ಚಮಚದಷ್ಟು ನಾನು ಇದಕ್ಕೆ ನೀರನ್ನು ಹಾಕ್ಕೊಳ್ತೀನಿ. ನೀರನ್ನು ಹಾಕ್ಕೊಂಡು ನೋಡಿ, ಈ ದೋಸೆ ಹದಕ್ಕೆ ನೀಟಾಗಿ ಎಷ್ಟು ಚೆನ್ನಾಗಿ ನಾವು ಅಕ್ಕಿಯಿಂದ ಯಾವ ರೀತಿಯಾಗಿ ದೋಸೆ ಮಾಡ್ತೀವೋ ಅದೇ ರೀತಿಯಾಗಿ ಹಿಟ್ಟು ಬಂದಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ದೋಸೆಯನ್ನು ಮಾಡ್ಕೊಳ್ಳೋಣ. ಇದಕ್ಕೆ ನೀವು ಚಟ್ನಿ, ಸಾಂಬಾರು ಎಲ್ಲ ಜೊತೆಗೂ ತಿನ್ಬೋದು. ಇವಾಗ ದೋಸೆಯನ್ನು ಹಾಕ್ತಾಯಿದ್ದೀನಿ.
ಇದು ಸೆಟ್ ದೋಸೆ ಥರ ಹಾಕ್ತಾಯಿದ್ದೀನಿ. ಈ ದೋಸೆ ಸಾಫ್ಟಾಗಿ ಬರುತ್ತೆ. ಹಾಗೆ ಇದಾದಮೇಲೆ ನಾನು ಕ್ರಿಸ್ಪಿ ದೋಸೆ ಸಹ ಇದರಿಂದ ಮಾಡಿದ್ದೀನಿ. ಎರಡು ರೀತಿಯಲ್ಲೂ ಈ ಒಂದು ದೋಸೆನ ನೀವು ಮಾಡ್ಕೋಬೋದು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗೂ ಕೂಡ ದೋಸೆ ಬರುತ್ತೆ. ಅಕ್ಕಿಯಲ್ಲಿ ಯಾವ ರೀತಿ ದೋಸೆ ನಾವು ಮಾಡಿ ತಿಂತೀವೋ ಅದೇ ರೀತಿಯಾಗಿ ಬರುತ್ತೆ ಈ ಒಂದು ದೋಸೆ. ಹಾಗೆ ಮೇಲ್ಗಡೆ ತುಪ್ಪ, ಎಣ್ಣೆ, ಬೆಣ್ಣೆ ಯಾವುದಾದ್ರೂ ಒಂದನ್ನು ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ತುಪ್ಪವನ್ನು ಹಾಕಿದ್ದೀನಿ ಮೇಲಿಂದ. ಜಾಸ್ತಿ ಎಣ್ಣೆ, ಬೆಣ್ಣೆ, ತುಪ್ಪ ಕೂಡ ಹಾಕಬೇಕು ಅಂತಲೇ ಅವಶ್ಯಕತೆ ಇಲ್ಲ ಇದಕ್ಕೆ, ಅಷ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡಿದ್ದೀನಿ ಮೇಲೆ. ಹಾಕ್ಕೊಂಡು ಇದನ್ನು ಇವಾಗ ಎರಡೂ ಕಡೆ ನಾನು ಬೇಯಿಸ್ಕೊಳ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೂ ಕೂಡ ಟಿಫಿನ್ ಬಾಕ್ಸಲ್ಲಿ ನೀವು ಇದನ್ನು ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ನನ್ನ ಚಾನಲ್, ನನ್ನ ರೆಸಿಪೀಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ಸ್ ಕೂಡ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ದೋಸೆ ಬಂದಿದೆ ಅಂತ. ನೆಕ್ಸ್ಟ್ ಇವಾಗ ಕ್ರಿಸ್ಪಿ ದೋಸೆಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಮಸಾಲೆ ದೋಸೆಯಲ್ಲಿ ಯಾವ ರೀತಿ ನಾವು ಖಾರದ ಪುಡಿ ಎಲ್ಲ ಹಾಕ್ತೀವಿ ಅದೇ ರೀತಿಯಾಗೂ ಕೂಡ ನೀವು ಇಲ್ಲಿ ಮಾಡ್ಕೋಬೋದು. ಆಲೂಗಡ್ಡೆ ಪಲ್ಯ ಸ್ವಲ್ಪ ಇದಕ್ಕೆ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆಯನ್ನು ಹಾಕಿ ಕ್ರಿಸ್ಪಿಯಾಗಿ ನಾನು ಇದನ್ನು ಬೇಯಿಸ್ಕೊಳ್ತೀನಿ. ಸ್ವಲ್ಪ ತವಾವನ್ನು ತಿರುಗಿಸಿ ನಾನಿಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಈವನ್ನಾಗಿ ಫ್ಲೇಮ್ ಏನಿದೆ ಬರೋದಿಲ್ಲ, ಅದಕ್ಕೋಸ್ಕರ. ನೋಡಿ ಇವಾಗ ಕ್ರಿಸ್ಪಿ ಆಗ್ತಾ ಇದೆ ದೋಸೆ. ಹಾಗೆ ಇದನ್ನು ಕೂಡ ಡಿಶ್ ಔಟ್ ಮಾಡೋಣ. ಇದನ್ನು ಇವಾಗ ಸರ್ವ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬಂದಿದೆ ದೋಸೆಗಳಂತ. ಹಾಗೆ ಇನ್ನೊಂದು ದೋಸೆ ಕೂಡ ನಾನು ಹಾಕಿದ್ದೀನಿ ಇಲ್ಲಿ. ಎಲ್ಲ ದೋಸೆ ಪರ್ಫೆಕ್ಟಾಗಿ ಬರುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ ಈ ಒಂದು ಸಾಮೆ ಅಕ್ಕಿಯಿಂದ ಮಾಡಿರುವಂತಹ ದೋಸೆಯನ್ನು. ಹಾಗೆ ಇದೇ ರೀತಿಯಾಗಿ ನವಣೆ ಎಲ್ಲ ಮಿಲೆಟ್ಸ್ಗಳು ಸಿಗುತ್ತಲ್ಲ, ಎಲ್ಲದರಲ್ಲೂ ನೀವು ಇದೇ ರೀತಿಯಾಗಿ ದೋಸೆಯನ್ನು ಮಾಡ್ಕೋಬೋದು. ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ ಈ ಒಂದು ದೋಸೆ. ನಮಗೆ ಸಾಮೆ ಅಕ್ಕಿಯಿಂದ ಮಾಡಿರೋದೇ ಅಂತ ಗೊತ್ತಾಗ್ತಾ ಇಲ್ಲ, ಆ ರೀತಿಯಾಗಿದೆ ದೋಸೆ. ಇದು ಚಿಕನ್ ಕರಿಯೊಂದಿಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.